ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಸ್ವಾರಸ್ಯಕರವಾದ ವಿಷಯದ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಏನಂತ ಹೇಳಿದರೆ, ಈ ನನ್ನ ಅಡಿಕೆ ತೋಟದಲ್ಲಿ ಇನ್ನೂರು ಗಿಡ ಇದೆ. ಈ ಇನ್ನೂರು ಗಿಡಕ್ಕೆ ನನಗೆ ಈ ಎಂಟು ವರ್ಷಕ್ಕೆ ಆದ ಖರ್ಚು ವೆಚ್ಚ ನನ್ನ ಒಂದೇ ಅಡಿಕೆ ಗಿಡದಿಂದ ನನಗೆ ಬಂದಿದೆ, ಅದರ ಲಾಭ ಎಲ್ಲ. ಹಾಗಾದರೆ ಯಾವ ಅಡಿಕೆ ಗಿಡದಿಂದ ನನಗೆ ಲಾಭ ಬಂದಿದೆ, ಇದರ ಖರ್ಚು ವೆಚ್ಚ ಎಷ್ಟಾಗಿದೆ ನನಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನನಗೆ ಎಂಟು ವರ್ಷದ ಹಿಂದೆ ನಾನು ಒಂದು ಅಡಿಕೆ ಬಿತ್ತನೆ ಬೀಜಕ್ಕೆ ಮೂರು ರೂಪಾಯಿ ಕೊಟ್ಟಿದ್ದೇನೆ. ಅಂದರೆ ಇದರಲ್ಲಿ ನನಗೆ ಇನ್ನೂರು ಗಿಡಕ್ಕೆ ನನಗೆ ಆರುನೂರು ರೂಪಾಯಿ ಬಿದ್ದಿದೆ ಬಿತ್ತನೆ ಬೀಜಕ್ಕೆ. ಇನ್ನು ಕೂಲಿ ಅಲ್ವಿನ ಎಲ್ಲ ಸಂಬಳ ಸೇರಿ ನಾಲ್ಕುನೂರು ರೂಪಾಯಿ ಬಿದ್ದಿದೆ ಈ ಇನ್ನೂರು ಗಿಡವನ್ನು ನೆಡಲಿಕ್ಕೆ. ಯಾವುದೇ ಜೆ ಸಿ ಬಿ ಹಿಟಾಚಿ ನಾನು ಯೂಸ್ ಮಾಡಲಿಲ್ಲ, ಕೇವಲ ಅಡಿಕೆ ತೊಟ್ಟೆ ಮುಳುಗುವಷ್ಟು ಸಣ್ಣ ಗುಂಡಿ ಮಾಡಿ ನೆಟ್ಟಂತಹ ಗಿಡಗಳಿದು ತೋಟ. ಈಗ ಈ ಒಂದು ಸಾವಿರ ರೂಪಾಯಿಯ ಖರ್ಚು ಮಾಡಿ ನೆಟ್ಟ ನಂತರ ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಇಷ್ಟರವರೆಗೆ ಕೊಡಲಿಲ್ಲ, ಅಂದರೆ ಹಣದ ಖರ್ಚು ಮಾಡಿಲ್ಲ, ಯಾವುದೇ ರೀತಿಯ ಗೊ ಹಣದ ಖರ್ಚು ಈ ತೋಟಕ್ಕೆ ನಾನು ಮಾಡಲಿಲ್ಲ. ಹಾಗಾಗಿ ಈ ಎಂಟು ವರ್ಷಕ್ಕೆ ನನಗೆ ಒಟ್ಟಾರೆಯಾಗಿ ಖರ್ಚು ಒಂದೇ ಸಾವಿರ. ನೆಟ್ಟಲ್ಲಿಂದ ಹಿಟ್ಟು ಹಿಡಿದು ಇಲ್ಲಿಯವರೆಗೆ ಆದ ಖರ್ಚು ವೆಚ್ಚ ಅದೇ ಒಂದು ಸಾವಿರ. ಆದರೆ ನನಗೆ ಈ ತೋಟದಲ್ಲಿ ಇಳುವರಿ ಯಾವಾಗ ಪ್ರಾರಂಭ ಆಗಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ನೆಟ್ಟ ಮೂರನೇ ವರ್ಷಕ್ಕೆ ನನಗೆ ಇಳುವರಿ ಫಸಲು ಬಂದಿದೆ. ಇದಕ್ಕೆ ನಾನು ಸಾಕ್ಷಿಯನ್ನು ತೋರಿಸ್ತೇನೆ ನಿಮಗೆ. ಯಾವುದು ಸಾಕ್ಷಿ ಅಂತ ನೋಡೋಣ ಬನ್ನಿ. ಇದೊಂದು ಅಡಿಕೆ ಗಿಡದಲ್ಲಿ ನನಗೆ ಗುರುತು ಇನ್ನೂ ಇಟ್ಟಿದೆ, ಅದು ಬಾಕಿ ಎಲ್ಲ ಗುರುತು ಮಾಯವಾಗಿದೆ ಬೇರೆ ತೋಟದ ಅಡಿಕೆ ಗಿಡದಲ್ಲಿ. ಇದರಲ್ಲಿ ಒಂದು ಗುರುತು ಇನ್ನೂ ಇದೆ. ಹಾಗಾಗಿ ನಿಮಗೆ ಈ ಮಾಹಿತಿಯನ್ನು ಹೇಳಲಿಕ್ಕೆ ಒಂದು ಸುಲಭ ಆಯಿತು. ಈ ಅಡಿಕೆ ಗಿಡವನ್ನು ನೀವು ನೋಡಿ, ಇಲ್ಲಿಂದ ನೆಲಮಟ್ಟದಿಂದ ನಾನು ತೋರಿಸ್ತೇನೆ ನೋಡಿ. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗಂಟು ಇಲ್ಲಿಗೆ ಆಯಿತು. ಇಲ್ಲಿಂದ ನನಗೆ ಇಳುವರಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ನೋಡಿ, ಕಾಣ್ಬೋದು ನಿಮಗೆ ಅಡಿಕೆ ಗೊನೆಯ ತುಣುಕುಗಳು ಇಲ್ಲಿ ಉಳಿದಿದೆ ನೋಡಿ. ಇಲ್ಲಿ ನಿಮಗೆ ಕಾಣ್ಬೋದು ಗುರುತು ನೋಡಿ. ಆಮೇಲೆ ನಿರಂತರ ನನಗೆ ಇಳುವರಿ ಬಂದ್ ಬರ್ತಾ ಬಂದಿದೆ ನೋಡಿ, ಪ್ರತಿ ಸಂದರ್ಭದಲ್ಲೂ ಬಂದಿದೆ ನೋಡಿ. ಯಾವುದೇ ಗಂಟಿನಲ್ಲೂ ನನಗೆ ಇಳುವರಿ ಇಲ್ಲದೆ ಬಾಕಿ ಆಗಿಲ್ಲ ನೋಡಿ. ಅಂದರೆ ಈ ಗಿಡಕ್ಕೆ ಮೂರು ವರ್ಷ ಪ್ರಾಯವಾದಾಗ ಇಲ್ಲಿ ನನಗೆ ಇಳುವರಿ ಬಂದಿದೆ ನೋಡಿ. ನೆಲಮಟ್ಟದಿಂದ ಕೇವಲ ಏಳು ಗಂಟಿನಲ್ಲಿ ನನಗೆ ಇಳುವರಿ ಬಂದಿದೆ. ಅಂದರೆ ಈಗ ಎಂಟು ವರ್ಷ ಆಯಿತು ಈ ಟೋಟಲ್ ಈ ಗಿಡಕ್ಕೆ. ಹಾಗಾದರೆ ನಾನು ಇನ್ನೊಂದು ಗಿಡ ತೋರಿಸ್ತೇನೆ ಸ್ನೇಹಿತರೆ. ಈ ಎಂಟು ವರ್ಷದಲ್ಲಿ ನನಗೆ ಐದು ವರ್ಷ ಇಳುವರಿ ಬಂದಿದೆ. ಈ ಐದು ವರ್ಷದಲ್ಲಿ ಬಂದ ಇಳುವರಿಯ ಲೆಕ್ಕಾಚಾರವನ್ನು ನಿಮಗೆ ಒಂದೇ ಗಿಡದಲ್ಲಿ ನಾನು ತೋರಿಸುವುದಾದರೆ ನೋಡಿ, ಈ ಅಡಿಕೆ ಗಿಡವನ್ನು ನೋಡಿ.
ಇದರಲ್ಲಿ ಈಗಾಗಲೇ ಒಂದು ಗೊನೆಯನ್ನು ನಾನು ತೆಗೆದಿದ್ದೇನೆ. ಈ ಸಲ ಒಂದು ಕೊಯ್ಲಾಗಿದೆ, ಇದಕ್ಕೆ ಒಂದು ಗೊನೆಯನ್ನು ತೆಗೆದಿದ್ದೇನೆ. ಆದರೂ ಇದರಲ್ಲಿ ಇಷ್ಟು ಅಡಿಕೆ ಇದೆ ನೋಡಿ ಸ್ನೇಹಿತರೆ. ಇದರಲ್ಲಿ ನನಗೆ ಪ್ರತಿ ವರ್ಷವೂ ಕಡಿಮೆ ಅಂತ ಹೇಳಿದರೂ ಒಂದು ಐದು ಕೆ ಜಿಯವರೆಗೆ ನನಗೆ ಒಣಗಿಸಿದ ಸಿಪ್ಪೆ ಸುಲಿದ ಅಡಿಕೆ ಸಿಗ್ತದೆ. ಅದಕ್ಕೆ ಈಗಿನ ಸದ್ಯದ ದರ ನಾಲ್ನೂರೈವತ್ತು ರೂಪಾಯಿ ಇದೆ ಕೆ ಜಿಗೆ. ಈ ಪ್ರತಿ ವರ್ಷನೂ ಈಗ ನನಗೆ ಐದನೇ ವರ್ಷ ಇದರಲ್ಲಿ ಇಳುವರಿ ಸಿಗುವುದು. ಅಂದರೆ ಕಡಿಮೆ ಅಂತ ಹೇಳಿದರೂ ನನಗೆ ಪ್ರತಿ ವರ್ಷದ ಐದು ಕೆ ಜಿ ಆದರೆ ಇಪ್ಪತ್ತೈದು ಕೆ ಜಿಯವರೆಗೆ ನನಗೆ ಈ ಐದು ವರ್ಷದಲ್ಲಿ ಇದರಲ್ಲಿ ಸಿಕ್ಕಿದೆ ಸ್ನೇಹಿತರೆ. ಈಗ ನೀವು ಹೇಳಿ, ಇಪ್ಪತ್ತೈದು ಕೆ ಜಿಗೆ ನಾಲ್ನೂರು ರೂಪಾಯಲ್ಲಿ ಇಟ್ಟರು ಕೂಡ ಒಂದು ಕೆ ಜಿಗೆ ರೇಟು ಹತ್ತು ಸಾವಿರ ರೂಪಾಯಿ ಆಯಿತು. ನನಗೆ ಇಡೀ ತೋಟಕ್ಕೆ ಖರ್ಚು ವೆಚ್ಚ ಅದು ಒಂದೇ ಸಾವಿರ ರೂಪಾಯಿ. ನನಗೆ ಇದು ಅದರ ಬಡ್ಡಿ ಅಸಲು ಎಲ್ಲ ಬಂದು ಸಹ ಇನ್ನೂ ಉಳಿದಿದೆ ಇದ್ರೆ ಈ ಒಂದೇ ಅಡಿಕೆ ಗಿಡದಿಂದ ಬಂದು. ಅಂದರೆ ನನಗೆ ಖರ್ಚು ವೆಚ್ಚ ಇಡೀ ತೋಟಕ್ಕೆ ಒಂದು ಸಾವಿರ ರೂಪಾಯಿ, ನನಗೆ ಈ ಒಂದೇ ಗಿಡದಿಂದ ನನಗೆ ಹತ್ತು ಸಾವಿರ ರೂಪಾಯಿ ಅಡಿಕೆ ಸಿಕ್ಕಿದೆ ಸ್ನೇಹಿತರೆ. ಹೀಗೆ ಹೇಳಿ ನೀವು, ಸಹಜ ಕೃಷಿ ಪದ್ಧತಿಯಲ್ಲಿ ಇಷ್ಟು ಕಡಿಮೆ ಖರ್ಚು ವೆಚ್ಚ ಮಾಡಿ ನಾನು ತೋಟ ಮಾಡಿದ ಕಾರಣ ಮಾತ್ರ ನನಗೆ ಇಷ್ಟು ಒಂದು ಸರಳವಾದ ಲೆಕ್ಕಾಚಾರವನ್ನು ನಿಮಗೆ ಹೇಳಲಿಕ್ಕೆ ಆಗ್ತದೆ. ಈ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳಿದರೆ ಅದರ ಹೆಸರನ್ನೇ ಹೇಳುವ ಹಾಗೆ ಬಂಡವಾಳವನ್ನು ನಾವೆಷ್ಟು ಶೂನ್ಯವಾಗಿ ಮಾಡ್ತೇವೆ, ಎಷ್ಟು ಕಡಿಮೆಯಲ್ಲಿ ಮಾಡ್ತೇವೆ, ಅಷ್ಟು ನಮಗೆ ಲಾಭ. ಇನ್ನು ದರ ಕುಸಿತವಾಗಲಿ ಏನೇ ಆಗಲಿ ನಾವು ಹೆದರುವ ಅಗತ್ಯನೇ ಇಲ್ಲ. ಯಾಕಂತ ಹೇಳಿದರೆ ನಮಗೆ ತೋಟಕ್ಕೆ ಖರ್ಚು ವೆಚ್ಚವೇ ಇರುವುದಿಲ್ಲ. ಇನ್ನು ಈ zero cultivation ಅಥವಾ ಶೂನ್ಯ ಬಂಡವಾಳ ಕೃಷಿ ಮಾಡಬೇಕಾದ್ರೆ ನಮಗೆ ಮೊದಲನೇ ಒಂದು ಅರ್ಹತೆ ಏನಂತ ಹೇಳಿದರೆ ಈ ಜಾಗ ನಮ್ಮದು ಸ್ವಂತವಾಗಿರಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದನೇದಾಗಿ ನಮಗೆ ಯಾರು ಅಡ್ಡ ಬರ್ತಾರೆ ಅಂತ ಹೇಳಿದರೆ ನಮ್ಮ ಹಿರಿಯರೇ ಅಡ್ಡ ಬರ್ತಾರೆ ಈ ಮೆಥಡ್ನಲ್ಲಿ ನಾವು ಕೃಷಿ ಮಾಡಲಿಕ್ಕೆ. ಎರಡನೇದಾಗಿ ನಮ್ಮ ನೆರೆಹೊರೆಯವರು ಅಡ್ಡ ಬರ್ತಾರೆ. ಯಾಕಂತ ಹೇಳಿದರೆ ನಮ್ಮನ್ನು ಡಿಮೋಟಿವ್ ಮಾಡ್ತಾರೆ. ಅಂತ ಹೇಳಿದರೆ ಅದೆಲ್ಲ ಆಗುವಂಥದ್ದಲ್ಲ, ಹೋಗುವಂಥದ್ದಲ್ಲ, ಕಳೆಯನ್ನು ಪದೇ ಪದೇ ತೆಗಿಬೇಕು, ಗೊಬ್ಬರ ಕೊಡಲೇಬೇಕು, ಹೀಗೆಲ್ಲ ಹೇಳಿ ಹೇಳಿ ನಮ್ಮ ಮನಸ್ಸನ್ನು ಕುಗ್ಗಿಸ್ತಾರೆ. ಆದರೆ ನಾವೇನು ಮಾಡಬೇಕಂತ ಹೇಳಿದರೆ, ಈಗ ನಾನೇ ಹೀಗೆ ಮಾಡಿ ಅಂತ ಹೇಳಿದರೂ ನನ್ನ ಮಾತನ್ನು ಕೂಡ ನೀವು ಒಪ್ಪಬೇಕಾಗಿಲ್ಲ. ನೀವೇನು ಮಾಡಬೇಕಂತ ಹೇಳಿದರೆ, ಈ ಶೂನ್ಯ ಬಂಡವಾಳ ಕೃಷಿ ಏನಂತ ಹೇಳಿದರೆ ಇದಕ್ಕೆ ಮೂಲ ಆಧಾರ ಏನಂತ ಹೇಳಿದರೆ ಕಾಡು. ಕಾಡಿನಲ್ಲಿ ನೀವು ಹೋಗಿ ಅಲ್ಲಿರುವ ಭೂಮಿಯನ್ನು ಪರಿಶೀಲನೆ ಮಾಡಿ, ಅಲ್ಲಿರುವ ಮರಗಳನ್ನು ಒಮ್ಮೆ ಚೆನ್ನಾಗಿ ನೋಡಿ, ಅಲ್ಲಿರುವ ಪ್ರತಿ ಗಿಡಗಳನ್ನು ನೋಡಿ, ಆಗ ನಿಮಗೆ ಅಲ್ಲಿಯೇ ಉತ್ತರ ಸಿಗ್ತದೆ ಎಲ್ಲದಕ್ಕೂ. ಇಷ್ಟು ವರ್ಷ ಕಾಡುಗಳು ಎಷ್ಟೋ ಸಾವಿರ ವರ್ಷದಿಂದ ಇದೆ ಅಲ್ಲಿ, ಆದರೆ ಯಾರೂ ಅದಕ್ಕೆ ಇಷ್ಟರವರೆಗೆ ಒಂದು ಗೊಬ್ಬರ ಕೊಡಲಿಲ್ಲ, ಯಾರೂ ಅದಕ್ಕೆ ನೀರು ಕೊಡ್ತಾ ಇಲ್ಲ. ಆದ್ರೂ ಕೂಡ ಕಾಡಿನಲ್ಲಿ ಇಳುವರಿಗೆ ಏನು ಸಮಸ್ಯೆ ಇಲ್ಲ. ಕಾಡಿನಲ್ಲಿರುವ ಬರುವ ಕಾಯಿಗಳಲ್ಲಿ ಫಸಲು ಅತ್ಯಧಿಕವಾಗಿರ್ತದೆ, ಯಾವುದೇ ರೋಗ ರುಜಿನಗಳಿಗೂ ಅದು ಒಳಪಡುವುದಿಲ್ಲ. ಇದೆಲ್ಲ ಹೇಗೆ ಸಾಧ್ಯ ಅಂತ ನಿಮಗೆ ಉತ್ತರ ಸಿಗ್ತದೆ. ನಾವು ಎಷ್ಟೇ ನಾನು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಿದ್ರೂ ಕೂಡ ನಮಗೆ ನಿಜವಾದ ಒಂದು ಅನುಭವ ಬರಬೇಕಾದ್ರೆ ನಾವು ಕಾಡಿಗೆ ಹೋಗಿ ಅಲ್ಲಿರುವ ಮಣ್ಣಿನ ಗುಣಮಟ್ಟವನ್ನು ನೋಡಿ ನೋಡಬೇಕಾಗ್ತದೆ. ನೀವು ಕಾಡಿನಲ್ಲಿರುವ ಮಣ್ಣನ್ನು, ಒಂದು ಹಿಡಿಯ ಮಣ್ಣನ್ನು ತೆಗೆದು ನೋಡಿ, ಅದರಲ್ಲಿ ಎಷ್ಟು ರೀತಿಯ ಗೊಬ್ಬರದ ಅಂಶ ಇರ್ತದೆ ಅಂತ ನಿಮಗೆ ಕಣ್ಣಿಗೆ ಕಾಣ್ತದೆ. ಅದು ಈ ಹ್ಯೂಮಸ್ ಅಂತ ಹೇಳ್ತಾರೆ ನೋಡಿ, ಅದು ನಿಮ್ಮ ಕಣ್ಣಿಗೆ ಕಾಣ್ತದೆ ಅದು ಕ್ಲಿಯರ್ ಆಗಿ. ಹಾಗಾದಾಗ ಮಾತ್ರ ನಿಮಗೆ ಅದು ಮನದಟ್ಟಾಗುವುದು. ಇಲ್ಲದಿದ್ದರೆ ನಾವು ಎಷ್ಟೇ ಹೇಳಿದ್ರು ಕೂಡ ಈ zero cultivation ವಿಧಾನದಲ್ಲಿ ಕೃಷಿ ಮಾಡಿ ಅಂತ ಹೇಳಿದ್ರು ಕೂಡ ಅದು ಯಾರಿಗೂ ಧೈರ್ಯ ಬರುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲರೂ ಹೇಳುವುದು ಹಾಗೇನೆ, ಇಳುವರಿ ಗೊಬ್ಬರ ಹಾಕದೆ ಹೇಗೆ ಬರುವುದಂತ. ನಾವು ಮುಖ್ಯವಾಗಿ ತಿಳಿಯಬೇಕಾದ ವಿಷಯ ಏನಂತ ಹೇಳಿದರೆ, ಯಾವುದೇ ಫಸಲು ಕೂಡ ಬರುವುದು ಗೊಬ್ಬರ ಹಾಕಿ ಅಲ್ಲ, ನಾವು ಆಯ್ಕೆ ಮಾಡಿದ ತಳಿಯ ಮೇಲೆ, ಅದಕ್ಕಿಂತಲೂ ಮುಖ್ಯವಾಗಿ ನಾವು ಆಯ್ಕೆ ಮಾಡಿದ ಬಿತ್ತನೆ ಬೀಜದ ಮೇಲೆ. ನೋಡಿ, ಇಲ್ಲಿ ಒಂದು ಕೊಕ್ಕೋ ಗಿಡ ನೆಟ್ಟಿದ್ದೇನೆ. ಇದರ ಬುಡವನ್ನೊಮ್ಮೆ ನೋಡಿ, ಎಷ್ಟು ಕಳೆ ಇದೆ ಅಂತ ನೋಡಿ. ಈ ಗಿಡವನ್ನೊಮ್ಮೆ ನೋಡಿ, ಎಷ್ಟು ಆರೋಗ್ಯದಿಂದ ಅಂತ ನೋಡಿ. ಯಾವುದೇ ಇಷ್ಟವರಿಗೆ ಒಂದು ತುಂಡು ಗೊಬ್ಬರ ಕೊಡಲಿಲ್ಲ, ಆದರೂ ಗಿಡಗಳು ಎಷ್ಟು ಖುಷಿಯಿಂದ ಇದೆ ಅಂತ ಕಾಣ್ತದೆ ನೋಡಿ. ಇದೇ ಸ್ನೇಹಿತರೆ, ಈ ಸಹಜ ಕೃಷಿ ಪ ಪದ್ಧತಿ ಅಂತ ಹೆಸರಿರ್ಬೋದು, ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳ್ಬೋದು, ಅಥವಾ ನೈಸರ್ಗಿಕ ಕೃಷಿ ವಿಧಾನ ಅಂತ ಹೇಳ್ಬೋದು, ಎಲ್ಲ ಒಂದೇ. ನೈಸರ್ಗಿಕವಾಗಿ ಖರ್ಚು ವೆಚ್ಚ ಮಾಡದೆ ಶೂನ್ಯ ಬಂಡವಾಳ ಹೂಡಿ ನಾವು ಕೃಷಿ ಮಾಡಿದರೆ ಮಾತ್ರ ನಮಗೆ ಒಂದು ಕೃಷಿಯಲ್ಲಿ ಲಾಭ ಕೂಡ ಬರ್ತದೆ, ಮತ್ತು ಮನಸ್ಸಿಗೂ ಖುಷಿ ಇರ್ತದೆ, ಮತ್ತು ನಾವು ಬೇರೆಯವರಿಗಿಂತ ಒಂದು ವಿಭಿನ್ನ ರೀತಿಯಲ್ಲಿ ತೋಟ ಮಾಡಿದ್ದೇವೆ ಅನ್ನುವಂಥ ಒಂದು ತೃಪ್ತಿ ಕೂಡ ಇರ್ತದೆ. ಇಲ್ಲಿ ಒಂದು ಕೊಕ್ಕೋ ಗಿಡ ನೋಡಿ, ಎಷ್ಟು ಹುಲಸಾಗಿ ಬೆಳೆದಿದೆ ಅಂತ ನೋಡಿ. ನಮ್ಮ ಒಂದು ಮಣ್ಣಿನಲ್ಲಿ ಗೊಬ್ಬರದ ಅಂಶ ಇದೆ ಅಥವಾ ಮಣ್ಣು ಆರೋಗ್ಯಕರವಾಗಿದೆ ಇದೆ ಅಂತ ಹೇಳಲಿಕ್ಕೆ ಇದು ಒಂದು ಗಿಡ ಸಾಕು. ಆಮೇಲೆ ನೋಡಿ, ಇಲ್ಲಿ ನಾವು ಎಷ್ಟು ವಿಧ ವಿಧವಾದ ಗಿಡಗಳನ್ನು ನೆಡ್ತೇವೆ ಅಷ್ಟು ನಮ್ಮ ಭೂಮಿಗೆ ಒಳ್ಳೆಯ ಪೋಷಕಾಂಶಗಳು ಈ ಅಡಿಕೆ ಗಿಡಕ್ಕೆಲ್ಲ ಸಿಗ್ತಾ ಹೋಗ್ತದೆ. ನೋಡಿ, ಬಾಳೆ ಹಾಕಬೇಕು ಮುಖ್ಯವಾಗಿ, ಪೊಟ್ಯಾಶ್ ಸಿಗ್ತದೆ. ಪೊಟ್ಯಾಶ್ನ ಅಗತ್ಯತೆ ಖಂಡಿತ ಇದೆ ನಮ್ಮ ತೋಟಕ್ಕೆ. ಎಲ್ಲ ಮೂಲ ಗೊಬ್ಬರಗಳು ಬೇಕೇ ಬೇಕಾಗ್ತದೆ. ಸಾರಜನಕ, ರಂಜಕ, ಪೊಟ್ಯಾಶ್ ಎಲ್ಲವೂ ಬೇಕು. ಅದೆಲ್ಲ ಬರುವುದು ಎಲ್ಲಿಂದ? ನಾವು ಹಾಕಿದ ಗಿಡಗಳಿಂದಲೇ ಬರ್ತದೆ. ಬಾಳೆ ಹಾಕಬೇಕು, ಬೇರೆ ಬೇರೆ ರೀತಿಯ ಗಿಡ ಹಾಕಬೇಕು. ನೋಡಿ, ಏಲಕ್ಕಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇಲ್ಲಿ ನುಗ್ಗೆ ಹಾಕಿದ್ದೇನೆ ನೋಡಿ. ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡ ನೋಡಿ. ಇದರ ಎಲ್ಲ ಕಳೆಗಳು ಭೂಮಿಗೆ ಬಿದ್ದಾಗ ಅದರ ತ್ಯಾಜ್ಯಗಳನ್ನು ಈ ಎರೆಹುಳಗಳು ಇನ್ನಿತರ ಜೀವಿಗಳು ತಿಂದು ನಮ್ಮ ಭೂಮಿಗೆ ಒಳ್ಳೆಯ ಫಲವತ್ತತೆಯಾದ ಗೊಬ್ಬರವನ್ನು ಮಾಡಿಕೊಡ್ತದೆ. ಹಾಗೆ ನೋಡಿ, ಇಲ್ಲಿ ಕೋಳಿಗಳನ್ನು ಸಾಕಿದ್ದೇನೆ, ಟರ್ಕಿ ಕೋಳಿ ಇದೆ. ಅದು ಕೂಡ ನಮಗೆ ಕೆಲವು ಹುಳು ಉಪ್ಪಟೆಯನ್ನು ತಿಂದದೆ, ಹಾಗೆ ಅದರ ತ್ಯಾಜ್ಯವನ್ನು ವಿಸರ್ಜಿಸ್ತದೆ. ಅದು ಕೂಡ ನಮಗೆ ಗೊಬ್ಬರ. ನಾವು ಯಾವುದೇ ಒಂದು ಪ್ರಾಣಿಜನ್ಯ ಗೊಬ್ಬರವಾಗಲಿ ಪಕ್ಷಿಜನ್ಯ ಗೊಬ್ಬರವನ್ನಾಗಲಿ ನಾವು ಬುಟ್ಟಿಗಟ್ಟಲೆ ಕೊಟ್ಟರೆ ನಮ್ಮ ಭೂಮಿ ಹಾಳಾಗ್ತದೆ, ಅಲ್ಲಿ ವಿಷ ಗಾಳಿ ಉತ್ಪತ್ತಿ ಆಗ್ತದೆ.
ಅದು ನಮ್ಮ ಭೂಮಿಯನ್ನು ಹಾಳು ಮಾಡ್ತದೆ. ನಾವು ಹೀಗೆ ಕಾಡಲ್ಲಿ ನೋಡಿ, ಯಾವುದೇ ಜಾಗಕ್ಕೆ ಹೋದರೂ ಎಲ್ಲಿಯೋ ಅಲ್ಲಿ ಒಂದು ಇಲ್ಲಿ ಒಂದು ಪ್ರಾಣಿಗಳು ಹಿಕ್ಕಿ ಹಾಕ್ತದೆ ಹೊರತುಪಡಿಸಿ ಇಲ್ಲಿ ಸಹ ಹಾಗೇನೆ ನಾವು ಯಾವುದೇ ಪ್ರಾಣಿಜನ್ಯ ವಸ್ತುಗಳನ್ನು ಗೊಬ್ಬರವನ್ನಾಗಲಿ ಸಸ್ ಪಕ್ಷಿಜನ್ಯ ಗೊಬ್ಬರವನ್ನಾಗಲಿ ಹಾಕುವ ಪದ್ಧ ಅಗತ್ಯನೇ ಇರುವುದಿಲ್ಲ. ಯಾಕಂತ ಹೇಳಿದರೆ ಭೂಮಿಯಲ್ಲಿರುವ ಎರೆಹುಳಗಳು, ಜೀವಿಗಳು ಬೇಕಾದಷ್ಟು ಗೊಬ್ಬರವನ್ನು ನೈಸರ್ಗಿಕವಾಗಿ ಕಾಡಿನಲ್ಲಿ ಯಾವ ರೀತಿ ಆಗ್ತದೋ ಅದೇ ರೀತಿ ಇಲ್ಲಿ ಕೂಡ ತಯಾರು ಮಾಡಿ ನಮಗೆ ಕೊಡ್ತದೆ. ಒಳ್ಳೆಯ ಆರೋಗ್ಯವಾದ ತೋಟವನ್ನು ಮಾಡ್ತದೆ. ನಮ್ಮನ್ನು ಅಡಿಕೆ ಗಿಡಗಳು ಸಾಕ್ತದೆ, ನಮ್ಮ ಅಡಿಕೆ ಗಿಡಗಳನ್ನು ಈ ಪ್ರಾಣಿ ಜೀವಿಗಳು ಸಾಕ್ತದೆ. ಇಷ್ಟೇ ಒಂದಕ್ಕೊಂದು ಸಂಬಂಧ ಅಂತ ಹೇಳಿದರೆ, ನಾವು ಮಾಡುವ ಕೃಷಿ ಪದ್ಧತಿಯಿಂದ ನಮ್ಮ ತೋಟವನ್ನು ಎರೆಹುಳಗಳು ಸಾಕಿದರೆ ಆ ಪದ್ಧತಿಯಿಂದ ಅಡಿಕೆ ತೋಟ ನಮ್ಮನ್ನು ಸಾಕ್ತದೆ. ಹಾಗಾಗಿ ನಾವು ಅಡಿಕೆ ಗಿಡವನ್ನು ಸಾಕುವ ಅನಿವಾರ್ಯತೆ ಖಂಡಿತ ಇಲ್ಲ ಸ್ನೇಹಿತರೆ. ಇದು ಈ zero cultivation ಅಥವಾ ಶೂನ್ಯ ಬಂಡವಾಳ ಕೃಷಿಯ ಒಂದು ಲಾಭ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.